ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಒಂದು ಉತ್ತಮವಾದಂತಹ ಸರ್ಕಾರದ ಯೋಜನೆಯಾಗಿದೆ. ಹೌದು ಸ್ನೇಹಿತರೆ, ಇದು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿದಂತಹ ಒಂದು ಸುಂದರವಾದಂತಹ ಮತ್ತು ನಿಮ್ಮೆಲ್ಲರಿಗೂ ಸುವರ್ಣ ಅವಕಾಶವಾಗಿರುವಂತಹ ಒಂದು ಉತ್ತಮವಾದಂತಹ ಯೋಜನೆ ಅಂತಂದನೇ ಹೇಳಬಹುದು. ಹೌದು ಸ್ನೇಹಿತರೆ, ನಮ್ಮ ಮೋದಿಜಿಯವರು ಬಿಡುಗಡೆ ಮಾಡಿರುವಂತಹ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಯಾರಾದರೂ ಅಂದರೆ ಗಂಡ ಅಥವಾ ಹೆಂಡತಿ ಇಬ್ಬರೂ ಮೂರು ಸಾವಿರ ರೂಪಾಯಿ, ಮೂರು ಮೂರು ಸಾವಿರ ಅಂದರೆ ಗಂಡ ಅಥವಾ ಹೆಂಡತಿದು ಸೇರಿ ಆರು ಸಾವಿರ, ತಿಂಗಳಿಗೆ ಆರು ಸಾವಿರ ರೂಪಾಯಿ ಪಡೆಯುವಂತಹ ಸುವರ್ಣಾವಕಾಶ ಇಲ್ಲಿದೆ. ಹೌದು ಫ್ರೆಂಡ್ಸ್, ನೀವು ಈ ಯೋಜನೆಗೆ ಅರ್ಹರಾಗಿದ್ದಲ್ಲಿ ಬೇಗನೆ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ. ಹಾಗಾದರೆ ಈ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿ ಇರುತ್ತದೆ. ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆ ಉಪಯುಕ್ತವಾದಂತಹ ಮಾಹಿತಿಯನ್ನು ಕೊಡುವ ನಿಟ್ಟಿನಲ್ಲಿ ನಾವು ಕಾರ್ಯನಿರ್ವಹಿಸುತ್ತಿರುತ್ತೇವೆ. ನಿಮಗೆ ಯಾವುದೇ ರೀತಿಯಲ್ಲಿ ಅಸ್ತವ್ಯಸ್ತವಾಗುವಂತಹ ವಿಡಿಯೋಸ್ ನಾವು ಅಪ್ಲೋಡ್ ಮಾಡುವುದಿಲ್ಲ. ನಿಮಗೆ ಉತ್ತಮವಾದಂತಹ ಮಾಹಿತಿಯನ್ನು ತಿಳಿಸಲು ಪ್ರಯತ್ನಿಸುತ್ತಿರುತ್ತೇವೆ. ಪ್ಲೀಸ್ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಹಾಗಾದರೆ ನಮ್ಮ ಮೋದಿಜಿಯವರು ಬಿಡುಗಡೆ ಮಾಡಿರುವಂತಹ ಹೊಸ ಯೋಜನೆ ಯಾವುದು, ಆ ಯೋಜನೆ ಬಗ್ಗೆ ಸಂಬಂಧಿಸಿದಂತಹ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತದೆ. ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಆ ವಿ ಆ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿರುತ್ತದೆ, ನೋಡುತ್ತಾ ಹೋಗೋಣ ಬನ್ನಿ. ಈ ಯೋಜನೆಗೆ ಪ್ರಧಾನಮಂತ್ರಿ ಮೋದಿಜಿಯವರು ತಿಳಿಸಿರುವ ಹಾಗೆ ದೇಶದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಪಿಂಚಣಿ ಯೋಜನೆಯನ್ನು ನೀಡಿ ನೀಡಲಾಗಿರುತ್ತದೆ. ಹೌದು ಸ್ನೇಹಿತರೆ, ಈ ಯೋಜನೆಗೆ ಭಾರತ ದೇಶದ ಆದಷ್ಟು ಆದಾಯವು ಅಸಂಘಟಿತ ವಲಯದ ನಲವತ್ತೆರಡು ಕೋಟಿ ಕಾರ್ಮಿಕರಿಂದ ಉತ್ಪಾದನೆಯಾಗುತ್ತಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಬೀದಿ ವ್ಯಾಪಾರಿಗಳು, ರಿಕ್ಷಾ ಎಳೆಯುವವರು, ಕಟ್ಟಡ ಕಾರ್ಮಿಕರು, ಮನೆ ಕೆಲಸದವರು, ಕೃಷಿ ಕಾರ್ಮಿಕರು, ಕಸ ಹೆಕ್ಕುವವರು, ಬಿಡಿ ಕಾರ್ಮಿಕರು ಮತ್ತು ಹ್ಯಾಂಡ್ಲೂಮ್ ಕಾರ್ಮಿಕರು ಮತ್ತು ಚಿಂದಿ ಆಯುವವರು ಮತ್ತು ಇತರೆ ವಿವಿಧ ವೃತ್ತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಸಂಘಟಿತ ಕಾರ್ಮಿಕರು ಕಂಡುಬರುತ್ತಾರೆ. ಈ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಅವರ ವಯೋವೃದ್ಧಿ ವೇಳೆಯಲ್ಲಿ ರಕ್ಷಣೆ ಸ ಕಲ್ಪಿಸಲು ಪಿಂಚಣಿ ಸೌಲಭ್ಯವನ್ನು ವಿಸ್ತರಿಸಿ ಭಾರತ ಸರ್ಕಾರವು ಪ್ರಧಾನಮಂತ್ರಿ ಈ ಯೋಜನೆಯನ್ನು ಕೈಗೊಳ್ಳಲಾಗಿರುತ್ತದೆ. ಹಾಗಾದರೆ ಈ ಯೋಜನೆಯ ಅರ್ಹತೆಗಳು ಏನಿರುತ್ತದೆ ಎಂದು ಇಲ್ಲಿ ನೋಡುವುದಾದರೆ, ಹದಿನೆಂಟು ವರ್ಷ ಈ ಯೋಜನೆಗೆ ಅರ್ಹರಾಗಿರುವಂತಹ ಅಭ್ಯರ್ಥಿಗಳ ಅರ್ಹತೆಗಳು ಹೀಗಿರುತ್ತದೆ ನೋಡಿ. ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿರಬೇಕು. ಅವರ ಮಾಸಿಕ ಆದಾಯವು ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಆದಾಯ ತೆರಿಗೆ ಪಾವತಿಸುವವರಾಗಿರಬಾರದು. ಅಸಂಘಟಿತ ವಲಯದ ಕಾರ್ಮಿಕರಾಗಿರಬಾರದು ಮತ್ತು E S I, P F, N P S ಯೋಜನೆಗೆ ಒಳಪಟ್ಟಿರಬಾರದು.
ಹಾಗಾದರೆ ಈ ಯೋಜನೆಯ ನೋಂದಣಿಯ ವಿಧಾನಗಳು ಹೀಗಿರುತ್ತದೆ ನೋಡಿ ಸ್ನೇಹಿತರೆ. ಅರ್ಹ ಫಲಾನುಭವಿಗಳು ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ ಯೋಜನೆಯಡಿಯಲ್ಲಿ ನೋಂದಾಯಿಸಬಹುದಾಗಿರುತ್ತದೆ. ಸಿ ಎಸ್ ಸಿ ವಿವರಗಳನ್ನು ಹತ್ತಿರದ ಎಲ್ ಐ ಸಿ ಶಾಖೆಗಳು, ಕಾರ್ಮಿಕ ಇಲಾಖೆ, ಕೇಂದ್ರ ಸರ್ಕಾರದ ಕಾರ್ಮಿಕ ಇಲಾಖೆ, ಇ ಎಸ್ ಐ ಕಾರ್ಪೊರೇಷನ್ ಹಾಗೂ ಭವಿಷ್ಯ ನಿಧಿ ಇಲಾಖೆ ಮತ್ತು ಅವರ ವೆಬ್ ವಿಳಾಸಗಳು ಮತ್ತು ವೆಬ್ ವಿಳಾಸಗಳ ಈ ವೆಬ್ಸೈಟ್ಗಳಲ್ಲಿ ಪಡೆಯಬಹುದಾಗಿದೆ. ಹಾಗಾದರೆ ಫಲಾನುಭವಿಗಳು ತಮ್ಮೊಂದಿಗೆ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ, I F S C code ವಿವರಗಳನ್ನು ಹೊಂದಿರಬೇಕಾಗುತ್ತದೆ ಮತ್ತು ಚೆಕ್ಬುಕ್, ಬ್ಯಾಂಕ್ ಸ್ಟೇಟ್ಮೆಂಟ್ ಮತ್ತು ಮೊಬೈಲ್ನೊಂದಿಗೆ ಕಾಮನ್ ಸರ್ವಿಸ್ ಸೆಂಟರ್ಗಳಲ್ಲಿ ತೆರಳುವುದು ಅಗತ್ಯವಾಗಿದೆ. ಹಾಗಾದರೆ ಅನುಬಂಧದಲ್ಲಿ ತಿಳಿಸಿರುವ ಹಾಗೆ ವಯಸ್ಸಿಗೆ ಅನುಗುಣವಾಗಿ ಆರಂಭಿಕ ವಂತಿಗೆಯನ್ನು ನಗದು ರೂಪದಲ್ಲಿ ಪಾವತಿಸಲು ಅವರಿಗೆ ನೀಡಲಾಗಿರುತ್ತದೆ. ಹಾಗಾದರೆ ನಮ್ಮ ಪ್ರಧಾನಮಂತ್ರಿಯವರು ಬಿಡುಗಡೆ ಮಾಡಿರುವಂತಹ ಆ ಯೋಜನೆಯ ಹೆಸರನ್ನು ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹೌದು ಸ್ನೇಹಿತರೆ, ಅದೇ ನಮ್ಮ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ. ಇದು ನಮ್ಮ ಭಾರತ ದೇಶದ ಅಸಂಘಟಿತ ವಲಯರಿಗೆ ಅವರ ವೃದ್ಧಾಪ್ಯ ವೇತನದಲ್ಲಿ ಸ್ವಲ್ಪ ಸಹಾಯ ಮಾಡಲು ಈ ಯೋಜನೆಯನ್ನು ನಮ್ಮ ಪ್ರಧಾನಮಂತ್ರಿಗಳು ಜಾರಿಗೆ ತಂದಿದ್ದಾರೆ. ಹಾಗಾದರೆ ಈ ಯೋಜನೆಯ ಲಾಭಗಳು ಹೀಗಿರುತ್ತದೆ ನೋಡಿ ಫ್ರೆಂಡ್ಸ್. ಕೇಂದ್ರ ಸರ್ಕಾರವು ಚಂದಾದಾರರು ಪಾವತಿ ವಂತಿಕೆ ಸಮಾಧಾನ ವಂತಿಕೆಯನ್ನು ಪಾವತಿಸಬೇಕು. ಅರವತ್ತು ವರ್ಷ ಪೂರ್ಣಗೊಂಡ ನಂತರ ಚಂದಾದಾರರು ಅಂದರೆ ಫಲಾನುಭವಿಯು ತಿಂಗಳಿಗೆ ನಿಶ್ಚಿತ ಮೂರು ಸಾವಿರಗಳ ಮಾಸಿಕ ಪಿಂಚಣಿಯನ್ನು ಇಲ್ಲಿ ಪಡೆಯಲು ಅರ್ಹರಾಗಿರುತ್ತಾರೆ. ಪಿಂಚಣಿ ಆರಂಭಗೊಂಡ ನಂತರ ಚಂದಾದಾರರು ಮೃತಪಟ್ಟಲ್ಲಿ ಅಥವಾ ಪತ್ನಿ ಅಥವಾ ಪತಿ ಪಿಂಚಣಿ ಶೇಕಡ ಐವತ್ತರಷ್ಟು ಪಿಂಚಣಿಯನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಫಲಾನುಭವಿ ನಿರಂತರವಾಗಿ ವಂತಿಗೆಯನ್ನು ಪಾವತಿಸಿದ್ದು ಅವರು ಆರು ಅರವತ್ತು ವರ್ಷದ ಒಳಗಾಗಿ ಮೃತಪಟ್ಟಲ್ಲಿ ಅವನು ಅಥವಾ ಅವಳ ಸಂಗಾತಿಯು ತದನಂತರವೂ ಯೋಜನೆಗೆ ಸೇರಬಹುದಾಗಿದ್ದು ವಂತಿಗೆಯನ್ನು ಪಾವತಿಸಿ ಮುಂದುವರಿಸಬಹುದಾಗಿರುತ್ತದೆ. ಚಂದಾದಾರರು ಯೋಜನೆಯಿಂದ ಅರವತ್ತು ವರ್ಷ ಪೂರ್ವದಲ್ಲಿಯೇ ನಿರ್ಗಮಿಸಿದ್ದಲ್ಲಿ ಅವರು ಪಾವತಿಸಿ ಪಾವತಿಸಿರುವಂತಹ ವಂತಿಗೆಯನ್ನು ಮಾತ್ರ ಬಡ್ಡಿಯೊಂದಿಗೆ ಹಿಂಪಡೆಯಲು ಅರ್ಹರಾಗಿರುತ್ತಾರೆ. ಈ ಯೋಜನೆಯ ಲಾ ಸೌಲಭ್ಯಗಳು ಹೀಗಿರುತ್ತದೆ ಮತ್ತು ವಿಧಾನಗಳನ್ನು ನೋಡಿದ್ರಿ, ಅರ್ಹತೆಗಳನ್ನು ನೋಡಿದ್ರಿ. ಹಾಗಾದರೆ ಯಾವ ಯಾವ ವಿಧಾನದಿಂದ ಈ ಪಿಂಚಣಿಯನ್ನು ಅಂದರೆ ಈ ಪಿಂಚಣಿಯ ಪ್ರೊಸೆಸಿಂಗ್ ಅಂದರೆ ಯಾವ ವಯಸ್ಸಿಗೆ ಎಷ್ಟು ಹಣವನ್ನು ನೀಡಿದರೆ ಕೇಂದ್ರ ಸರ್ಕಾರವು ಎಷ್ಟು ಹಣವನ್ನು ನೀಡಬೇಕು ಮತ್ತು ಎಷ್ಟು ಒಟ್ಟು ಎಷ್ಟು ಹಣ ಆಗುತ್ತದೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಹೌದು ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣಿಸಬಹುದು, ನೀವು ಹದಿನೆಂಟು ವರ್ಷ ವಯಸ್ಸಿನವರಾಗಿದ್ದರೆ ನಿಮಗೆ ಐವತ್ತು ನೀವು ಐವತ್ತೈದು ರೂಪಾಯಿ ನೀಡಿದರೆ ನಿಮಗೆ ಕೇಂದ್ರ ಸರ್ಕಾರವು ಐವತ್ತೈದು ರೂಪಾಯಿ ನೀಡುತ್ತದೆ. ಒಟ್ಟು ಮನ್ ಮೊತ್ತ ಇಲ್ಲಿ ಒಂದು ನೂರ ಹತ್ತು ರೂಪಾಯಿ ಆಗುತ್ತದೆ. ಮತ್ತು ನೀವು ಹತ್ತೊಂಬತ್ತನೇ ವಯಸ್ಸಿನಿಂದ ಸ್ಟಾರ್ಟ್ ಮಾಡಿದರೆ ಐವತ್ತೆಂಟು ರೂಪಾಯಿ ನೀವು ನೀಡಿದರೆ ಇನ್ನೂ ಐವತ್ತೆಂಟು ರೂಪಾಯಿ ಕೇಂದ್ರ ಸರ್ಕಾರ ನೀಡುತ್ತದೆ. ಒಟ್ಟು ಒಂದು ನೂರ ಹದಿನಾರು ರೂಪಾಯಿ ಆಗುತ್ತದೆ. ಹೌದು ಸ್ನೇಹಿತರೆ, ನಿಮ್ಮ ಅನುಗುಣವಾಗಿ ಮತ್ತು ನಿಮ್ಮ ಹಣದಿಂದ ನೀವು ಎಷ್ಟು ನೀಡುತ್ತೀರೋ ಅಷ್ಟು ಕೇಂದ್ರ ಸರ್ಕಾರವು ಇಲ್ಲಿ ನಿಮಗೆ ಸಹಾಯದ ಮೂಲಕ ನೀಡಿ ಅಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟಂಥ ನಂತರ ನಿಮಗೆ ಈ ಹಣವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿಯಂತೆ ದೊರೆಯುತ್ತಾ ಹೋಗುತ್ತದೆ. ಹೌದು ಸ್ನೇಹಿತರೆ, ಹದಿನೆಂಟು ವರ್ಷದಿಂದ ನಲವತ್ತ ನಲವತ್ತು ವರ್ಷದವರೆಗೂ ಈ ಅವಕಾಶವಿರುತ್ತದೆ. ಪ್ಲೀಸ್ ನೀವು ಆಸಕ್ತಿ ಮತ್ತು ಅರ್ಹ ಅಭ್ಯರ್ಥಿಗಳು ಈಗಲೇ ಅರ್ಜಿಯನ್ನು ಸಲ್ಲಿಸಿ. ಇನ್ನಷ್ಟು ಉದ್ಯೋಗದ ಮಾಹಿತಿಗಾಗಿ ಮತ್ತು ಸರ್ಕಾರದ ಯೋಜನೆಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video. Have a nice day.